ಹೊಸ ನಾಲ್ಕು ಪ್ರೌಢಶಾಲೆ ಮಂಜೂರು, ಗ್ರಾಮೀಣ ಮಕ್ಕಳಿಗೆ ಅನುಕೂಲಕರ. ಸೋಮವಾರದಿಂದ ಪ್ರವೇಶ ಆರಂಭ, ಬಿಇಒ ಸೋಮಶೇಖರ್ ಗೌಡ ಹೇಳಿಕೆ. ಯಲಬುರ್ಗಾದಲ್ಲಿ ಹೊಸದಾಗಿ ಪ್ರಾರಂಭಿಸಲಾದ ನಾಲ್ಕು ಪ್ರೌಢಶಾಲೆಗಳ ಸೋಮವಾರದಿಂದ ಪ್ರವೇಶ ಆರಂಭಿಸುವುದಕ್ಕೆ ಎಲ್ಲಾ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಕ್ರಮ ವಹಿಸಲಾಗುವುದು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಶೇಖರಗೌಡ ಪಾಟೀಲ್ ಹೇಳಿಕೆಯನ್ನ ನೀಡಿದ್ದಾರೆ. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ತಾಲೂಕಿಗೆ ಹೊಸದಾಗಿ ಉನ್ನತೀಕರಣಗೊಂಡ ನಾಲ್ಕು ಪ್ರೌಢಶಾಲೆಗಳ ಪ್ರಾರಂಭೋತ್ಸವ ಕುರಿತು ಶುಕ್ರವಾರದಂದು ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಕ್ಷೇತ್ರದಲ್ಲಿ ಶೈಕ್ಷಣಿಕ ಸುಧಾರಣೆ ಹತ್ತು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಯಲಬುರ್ಗಾ ತಾಲೂಕಿನ ಹಿರೇವಂಕಲಕುಂಟ, ಹುಲೇಗುಡ್ಡ ಮತ್ತು ಕುಕನೂರು ತಾಲೂಕಿನ ಸೋಂಪುರ ಮತ್ತು ದ್ಯಾಂಪುರ ಗ್ರಾಮಗಳಲ್ಲಿ ಒಟ್ಟು ನಾಲ್ಕು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳನ್ನು ಪ್ರೌಢಶಾಲೆಗಳನ್ನಾಗಿ ಉನ್ನತೀಕರಣಗೊಳಿಸಲು ಶಾಸಕರ ಶಿಫಾರಸಿಗೆ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದೆ. ಶಾಲೆಗಳನ್ನು ಉನ್ನತೀಕರಣಗೊಳಿಸುವುದರಿಂದ ಗ್ರಾಮೀಣ ಪ್ರದೇಶದ ಮಕ್ಕಳು ಗುಣಾತ್ಮಕ ಶಿಕ್ಷಣ ಪಡೆಯಲು ಅನುಕೂಲವಾಗಲಿದೆ ಎಂದು ಅವರು ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಎರಡು ವರ್ಷದ ಅವಧಿಯಲ್ಲಿ ಕ್ಷೇತ್ರಕ್ಕೆ ಹದಿನಾರು ಪ್ರೌಢಶಾಲೆಗಳನ್ನು ಮಂಜೂರು ಮಾಡಿಸಿದ್ದು ರಾಯರೆಡ್ಡಿಯವರ ಶೈಕ್ಷಣಿಕ ದೂರದೃಷ್ಟಿಗೆ ಸಾಕ್ಷಿಯಾಗಿದೆ. ಪ್ರತ್ಯೇಕ ಬಾಲಕಿಯರಿಗಾಗಿ ನಾಲ್ಕು ಪ್ರೌಢಶಾಲೆಗಳು ಕಾರ್ಯನಿರ್ವಹಿಸುತ್ತಿವೆ. ಎಲ್ಲಾ ಪ್ರೌಢಶಾಲೆಗಳಿಗೆ ಆದ್ಯತೆ ಮೇರೆಗೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲಾಗಿದೆ. ಹೊಸದಾಗಿ ಜಿಲ್ಲಾ ಪಂಚಾಯಿತಿಯ ಕೊಪ್ಪಳ ತಾಲೂಕ್ ಪಂಚಾಯಿತಿ ಯಲಬುರ್ಗಾ ಸಭಾಂಗಣದಲ್ಲಿ ಬಿಇಒ ಸೋಮಶೇಖರಗೌಡ ಪಾಟೀಲ್ ಮಾತನಾಡಿ, ಮಂಜೂರಾದ ಪ್ರೌಢಶಾಲೆಗಳಿಗೆ ಅತಿಥಿ ಶಿಕ್ಷಕರನ್ನ ಇಲಾಖೆಯ ನಿಯಮಾವಳಿ ಪ್ರಕಾರ ಮಾಡಿಕೊಳ್ಳಲಾಗುವುದು. ಅಲ್ಲಿಯವರೆಗೆ ಸಮೀಪದ ಶಾಲೆಯ ಮುಖ್ಯ ಶಿಕ್ಷಕರನ್ನ ಹೆಚ್ಚುವರಿಯಾಗಿ ಪ್ರಭಾರಿಗಳನ್ನಾಗಿ ನೇಮಕ ಮಾಡಲಾಗಿದೆ. ಪ್ರೌಢಶಾಲೆಗಳ ಕಟ್ಟಡಕ್ಕೆ ಹಾಗೂ ಪೀಠೋಪಕರಣ ಖರೀದಿಗಾಗಿ ಕೆಕೆಆರ್ಡಿಬಿ ವತಿಯಿಂದ ಎರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಅನುದಾನ ಲಭ್ಯವಿದ್ದು, ಸ್ಥಳೀಯ ದಾನಿಗಳು ಭೂದಾನ ಮಾಡುವ ಮೂಲಕ ಸಹಕಾರ ನೀಡಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಬದಲಾವಣೆ ತರಲು ಶಾಸಕ ಬಸವರಾಜ ರಾಯರೆಡ್ಡಿ ಅವರ ಪರಿಶ್ರಮ ಮತ್ತು ದೂರದೃಷ್ಟಿಯಿಂದ ಶಾಸಕರ ಪ್ರಯತ್ನದಿಂದ ಇಂದು ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಅರವತ್ಮೂರು ಪ್ರೌಢಶಾಲೆಗಳು ಕಾರ್ಯನಿರ್ವಹಿಸುತ್ತಿದ್ದು, ಬಡ ಮಕ್ಕಳಿಗೆ ಶೈಕ್ಷಣಿಕ ಭವಿಷ್ಯ ಕಂಡುಕೊಳ್ಳೋಕೆ ಅನುಕೂಲಕರವಾಗಿದೆ. ತಾಲೂಕಿನಲ್ಲಿ ಶೈಕ್ಷಣಿಕ ಪ್ರಗತಿ ಸಾಧಿಸಲು ಅಧಿಕಾರಿಗಳು ಹಾಗೂ ಶಿಕ್ಷಣ ಅಭಿಮಾನಿಗಳನ್ನ ಒಳಗೊಂಡಂತೆ ಸರ್ಕಾರಿ ಹಿರಿಯ ಮತ್ತು ಪ್ರೌಢಶಾಲೆಗಳಲ್ಲಿ ಶಾಲಾ ಸುಧಾರಣಾ ಸಮಿತಿ ರಚನೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಸಮಿತಿಯ ಜವಾಬ್ದಾರಿ ಕುರಿತು ತಿಳಿಸಲಾಗುವುದು ಎಂದು ಹೇಳಿದರು. ತಾಲೂಕ್ ಪಂಚಾಯತ್ ಇಒ ಸಂತೋಷ್ ಪಾಟೀಲ್ ಬಿರಾದಾರ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಸುಧೀರ್ ಕೊರ್ಲಹಳ್ಳಿ, ಸಂಗಮೇಶ್ ಗುತ್ತಿ, ಪದವಿ ಪೂರ್ವ ಕಾಲೇಜ್ ಸಿಡಿಸಿ ಉಪಾಧ್ಯಕ್ಷ ಸಿದ್ದನಗೌಡ ಬನಪ್ಪಗೌಡ, ಶಾಲಾ ಸುಧಾರಣಾ ಸಮಿತಿ ಸದಸ್ಯೆ ಸವಿತಾ ಓಜನಹಳ್ಳಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯ ಓಬಳಪ್ಪ ಕುಲಕರ್ಣಿ, ಬಿಆರ್ಸಿ ಸಮನ್ವಯಾಧಿಕಾರಿ ಅಶೋಕ್ ಗೌಡ್ರ, ದೈಹಿಕ ಪರಿವೀಕ್ಷಕ ವೀರಭದ್ರಪ್ಪ ಅಂಗಡಿ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟರ್ ಸಿಎ ಆದಿ, ಯಲಬುರ್ಗಾ.
ತಾಲೂಕಿಗೆ ಹೊಸದಾಗಿ ನಾಲ್ಕು ಸರ್ಕಾರಿ ಪ್ರೌಢಶಾಲೆಗಳು ಈ ವರ್ಷ ಮಂಜೂರಾಗಿರ್ತಕ್ಕಂಥದ್ದು. ಒಂದು ಸರ್ಕಾರಿ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಹಿರೇವಂಕಲಕುಂಟ, ಆಮೇಲೆ ಇನ್ನೊಂದು ಸರ್ಕಾರಿ ಪ್ರೌಢಶಾಲೆ ಹುಲ್ಲೇಗುಡ್ಡ, ಮೂರನೇದು ಸರ್ಕಾರಿ ಪ್ರೌಢಶಾಲೆ ದ್ಯಾಂಪುರ್, ನಾಲ್ಕನೇದು ಸರ್ಕಾರಿ ಪ್ರೌಢಶಾಲೆ ಸೋಂಪುರ್. ಹೀಗೆ ಒಟ್ಟು ನಾಲ್ಕು ಪ್ರೌಢಶಾಲೆಗಳು ಪ್ರಸ್ತುತ ಇದೇ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಲ್ಲಿ ಪ್ರಾರಂಭ ಆಗ್ತಿರ್ತಕ್ಕಂಥದ್ದು. ಇದಕ್ಕೆ ಪೂರಕವಾಗಿ ಈಗಾಗಲೇ ಮಾನ್ಯ ಶಾಸಕರು ಕೆ ಕೆ ಆರ್ ಡಿ ಬಿಯ ಏನು ಅಕ್ಷರ ಆವಿಷ್ಕಾರ ಕಾರ್ಯಕ್ರಮ ಇದೆ, ಆ ಅಕ್ಷರ ಆವಿಷ್ಕಾರ ಕಾರ್ಯಕ್ರಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಈ ಎರಡು ಸಾಲುಗಳಿಗೆ ಒಟ್ಟು ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿಗಳನ್ನ ಈ ಸರ್ಕಾರಿ ಪ್ರೌಢಶಾಲೆಗಳಿಗೆ ಮೀಸಲಾಗಿಟ್ಟಿರ್ತಕ್ಕಂಥದ್ದು. ಈ ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿಗಳಲ್ಲಿ ಎರಡು ಕೋಟಿ ರೂಪಾಯಿಗಳನ್ನ ಕಟ್ಟಡದ ನಿರ್ಮಾಣಕ್ಕಾಗಿ ಬಳಸೋದು ಮತ್ತು ಐವತ್ತು ಲಕ್ಷ ರೂಪಾಯಿಗಳನ್ನ ಪೀಠೋಪಕರಣಗಳನ್ನ ಶಾಲೆಗೆ ಆಸನದ ವ್ಯವಸ್ಥೆ ಮತ್ತು ಪೀಠೋಪಕರಣಗಳ ವ್ಯವಸ್ಥೆಗಾಗಿ ಒಟ್ಟು ಐವತ್ತು ಲಕ್ಷ ರೂಪಾಯಿಗಳನ್ನ ಈ ಪೀಠೋಪಕರಣಗಳ ಖರೀದಿಗಾಗಿ ಇರಿಸಿರ್ತಕ್ಕಂಥದ್ದು. ಇದರ ಮುಂದುವರಿದ ಭಾಗವಾಗಿ ಈಗೇನು ನಾವು ನಾಲ್ಕು ಪ್ರೌಢಶಾಲೆಗಳು ಮಂಜೂರಾಗಿರ್ತಕ್ಕಂಥದ್ದು, ಇದಕ್ಕೆ ಮೊದಲು ಯಾರಾದರೂ ದಾನಿಗಳಿಂದ ಏನಾದರೂ ಭೂಮಿ ಸಿಗ್ತದ ಅಂತ ಅನ್ನುವಂಥ ಪ್ರಯತ್ನ ಮಾಡೋದು. ಒಂದ್ ವೇಳೆ ದಾನಿಗಳಿಂದ ಭೂಮಿ ಸಿಗದೇ ಇದ್ದಂತ ಪಕ್ಷದಲ್ಲಿ ಪ್ರತಿ ನಾಲ್ಕು ಪ್ರತಿ ಪ್ರೌಢಶಾಲೆಗಳು ನಾಲ್ಕು ಎಕರೆ ಭೂಮಿಗಳನ್ನ ಏನು ಸರ್ಕಾರಿ ನಿಯಮಾವಳಿಗಳು ಅದ್ರ ಪ್ರಕಾರ ಖರೀದಿ ಮಾಡಿ ವ್ಯವಸ್ಥೆನ ಮಾಡ್ತಾರೆ ಅಂತಂತಂದು ಮಾನ್ಯ ಶಾಸಕರು ನಿರ್ದೇಶನ ನೀಡಿರ್ತಕ್ಕಂಥದ್ದು. ಇಷ್ಟು ನಮಗೆ ಒಂದು ನಾಲ್ಕು ಪ್ರೌಢಶಾಲೆಗಳ ಮಂಜೂರಾತಿ, ಅದಕ್ಕೆ ಸಂಬಂಧಪಟ್ಟಂತ ಅನುದಾನ, ಜೊತೆಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಭೂಮಿ ವ್ಯವಸ್ಥೆ ಬಗ್ಗೆ ಒಂದು ಅಂಶ. ಇನ್ನು ಈ ನಾಲ್ಕು ಪ್ರೌಢಶಾಲೆಗಳನ್ನ ಈ ವರ್ಷ ರನ್ ಮಾಡಬೇಕಾಗಿರೋದ್ರಿಂದ ಈಗಾಗಲೇ ನಾಲ್ಕು ಪ್ರೌಢಶಾಲೆಗಳಿಗೆ ಹೆಚ್ಚುವರಿ ಪ್ರಭಾರವನ್ನು ವಹಿಸಿ ಮುಖ್ಯೋಪಾಧ್ಯಾಯರನ್ನ ಈಗಾಗಲೇ ನೇಮಿಸಿರ್ತಕ್ಕಂಥದ್ದು. ಆ ಇದಕ್ಕೆ ಸೋಂಪುರಕ್ಕೆ ಶಾಲೆಗೆ ಪ್ರಭಾರವನ್ನು ಮಾಡಿರ್ತಕ್ಕಂಥದ್ದು. ಹಿರೇಮಕ್ಕಲಕುಂಟ ಹೈಸ್ಕೂಲ್ಗೆ ಹಿರೇಮಕ್ಕಲಕುಂಟ ಈಗೇನು present high school head master ಅದ ಅವರಿಗೆ ಪ್ರಭಾರವನ್ನ ವಹಿಸಿರ್ತಕ್ಕಂಥದ್ದು. ದ್ಯಾಂಪುರ ಸರ್ಕಾರಿ ಪ್ರೌಢಶಾಲೆಗೆ ಇವರು ರಾಜು ರಾಡೋರವರ ಮುಖ್ಯೋಪಾಧ್ಯಾಯರನ್ನ ನೇಮಕ ಮಾಡಿದ್ವಿ. ಜೊತೆಗೆ ಇಲ್ಲಿ ಉಲೇಗುಡ್ಡಕ್ಕೆ ಗೆದ್ಗೇರಿ ಹೈಸ್ಕೂಲ್ನಿಂದ ಮುಖ್ಯೋಪಾಧ್ಯಾಯರನ್ನ ಹೆಚ್ಚುವರಿ ಪ್ರಭಾರವಾಗಿ ನಿರ್ವಹಿಸಿ ಈಗ ಪ್ರವೇಶಗಳಿಗೆ ಸಂಬಂಧಪಟ್ಟಂತೆ ಸಿದ್ಧತೆಯನ್ನ ಮಾಡ್ಕೊಳ್ತಿರ್ತಕ್ಕಂಥದ್ದು. ಇದು ಆಡಳಿತಾತ್ಮಕವಾಗಿ ವ್ಯವಸ್ಥೆ ಆಗಿರ್ತಕ್ಕಂಥದ್ದು ಮುಖ್ಯೋಪಾಧ್ಯಾಯರಾಗಿ. ಜೊತೆಗೆ ಈ ವರ್ಷ ಕೆ ಕೆ ಆರ್ ಡಿ ನಿಂದ ಆರು ವಿಷಯಗಳ ಅತಿಥಿ ಶಿಕ್ಷಕ.